ದೆಹಲಿಯಲ್ಲಿ ಮನೆ ಮನೆ ತಲುಪಿದ್ದಾಯ್ತು, Rajasthan ಜೈಪುರಕ್ಕೂ ಕೂಡ ಲಗ್ಗೆ ಇಡ್ತಿದ್ದಾಳೆ ನಮ್ಮ nandini. ಸಂಕ್ರಾಂತಿ ಹಬ್ಬದ ವೇಳೆಗೆ ರಾಜಸ್ಥಾನದಲ್ಲೂ ಕೂಡ nandini ಹಾಲು ಮಾರಾಟ ಮಾಡಲು ಸಿದ್ಧತೆ ನಡೆಸಿದೆ. ರಾಜಸ್ಥಾನದ ಜೈಪುರದಲ್ಲಿ ಮೊಟ್ಟ ಮೊದಲ ಬಾರಿಗೆ nandini ಹಾಲಿನ ಮಾರಾಟ ಆರಂಭಿಸಲಾಗುತ್ತದೆ. ಸ್ಥಳೀಯವಾಗಿ ಪ್ಯಾಕಿಂಗ್ ಮಾಡಿಸಿ ಗ್ರಾಹಕರಿಗೆ ಪೂರೈಕೆ ಮಾಡಿಸಲಾಗುತ್ತದೆ. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಶಮ್ಮಿ ಶೆಟ್ಟಿ. ದೆಹಲಿಯಲ್ಲಿ ಮನೆ ಮನೆ ತಲುಪಿದ್ದಾಯ್ತು, Rajasthan ಜೈಪುರಕ್ಕೂ ಕೂಡ ಲಗ್ಗೆ ಇಡ್ತಿದ್ದಾಳೆ ನಮ್ಮ nandini. ಹೌದು, ದೂರದ ದೆಹಲಿ ಜನರ ಮನೆ ಮನೆ ತಲುಪಿದ ಮೇಲೆ ಮನೆ ಮಂದಿ ಎಲ್ಲರ ಮನಸ್ಸು ಗೆದ್ದಾಯ್ತು. ರಾಜ್ಯದ nandini ಇನ್ಮುಂದೆ Rajasthan ಜೈಪುರಕ್ಕೂ ಕೂಡ ಲಗ್ಗೆ ಇಡೋಕೆ ಸಜ್ಜಾಗಿದ್ದಾಳೆ. ಶುದ್ಧ ಸ್ವಚ್ಛತೆ, ವಿಶ್ವಾಸಾರ್ಹತೆಗೆ ಪಾತ್ರವಾಗಿರುವ nandini ಹಲವು ಸವಾಲುಗಳನ್ನ ಎದುರಿಸಿ ದೆಹಲಿ ಜನರ ಮನಸ್ಸು ಗೆದ್ದ ಬಳಿಕ ಇದೀಗ ಜೈಪುರ ರಾಜಸ್ಥಾನದ ಮನೆ ಮನೆಗೂ ಕೂಡ ತಲುಪೋಕೆ ಸಜ್ಜಾಗಿದ್ದಾಳೆ. ಹೌದು, ರಾಷ್ಟ್ರ ರಾಜಧಾನಿಯಲ್ಲಿ nandini ಜೋರಾಗಿಯೇ ಸದ್ದು ಮಾಡುತ್ತಿದ್ದು, ಕಳೆದ ನವೆಂಬರ್ ತಿಂಗಳಿನಿಂದಲೇ ಕರ್ನಾಟಕ ಸರ್ಕಾರಿ ಹಾಲು ಉತ್ಪಾದಕರ ಮಹಾಮಂಡಳಿ ಅಂತಂದ್ರೆ ಕೆಎಂಎಫ್ ದೆಹಲಿಯಲ್ಲಿ nandini ಹಾಲು ಮೊಸರು ಸೇರಿದಂತೆ nandini ಉತ್ಪಾದನೆಗಳನ್ನೆಲ್ಲ ಮಾರಾಟ ಮಾಡಲು ಆರಂಭಿಸಿತ್ತು ಮತ್ತು ದೆಹಲಿಯಲ್ಲಿನ nandini ಉತ್ಪನ್ನಗಳನ್ನ ಮಾರಾಟ ಮಾಡಲು ರಾಜ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರೇ ಚಾಲನೆ ನೀಡಿದ್ದರು. ಸ್ವತಃ ದೆಹಲಿ ಸರ್ಕಾರವೇ ಕೆಎಂಎಫ್ಗೆ ಹಸುವಿನ ಹಾಲನ್ನ ಪೂರೈಕೆ ಮಾಡುವಂತೆ ಬೇಡಿಕೆ ಇಟ್ಟಿದ್ದು, ವರ್ಷದ ಆರಂಭದಿಂದಲೇ ಇದರ ಕುರಿತು ಸಂಸ್ಥೆಗಳು ಚರ್ಚಿಸುತ್ತಿದ್ದವು. ಹಾಗೆಯೇ ಈಗಾಗಲೇ ದೆಹಲಿ ಮತ್ತು ಉತ್ತರ ಭಾರತದಲ್ಲಿ ಖಾಸಗಿ ಕಂಪನಿಗಳು ಮಾರುಕಟ್ಟೆಯನ್ನ ಆಕ್ರಮಿಸಿಕೊಂಡಿದ್ದವು. ಹಾಗಾಗಿ ದೆಹಲಿಯಲ್ಲಿ nandini ಜನರ ಮನ ಗೆಲ್ಲಲು ಸಮಯ ಬೇಕಿತ್ತು. ಆದರೂ ಕೂಡ ಈಗಾಗಲೇ ಅವುಗಳೊಂದಿಗೆ ತಮ್ಮ nandini ಕೂಡ ಪೈಪೋಟಿಗೆ ಇಳಿದು ಜನರ ಮನ ಗೆದ್ದಿದೆ. ಹಲವು ಸವಾಲುಗಳ ನಡುವೆಯೂ ದೆಹಲಿಯಲ್ಲಿ nandini ಹಾಲಿನ ಮಾರಾಟವನ್ನು ಯಶಸ್ವಿಯಾಗಿ ಮುಂದುವರಿಸಿರುವ ನಮ್ಮ ಕೆಎಂಎಫ್ ಇದೀಗ ಸಂಕ್ರಾಂತಿ ಹಬ್ಬದ ವೇಳೆಗೆ ರಾಜಸ್ಥಾನದಲ್ಲೂ ಕೂಡ nandini ಹಾಲು ಮಾರಾಟ ಮಾಡಲು ಸಿದ್ಧತೆ ನಡೆಸಿದೆ. ರಾಜಸ್ಥಾನದ ಜೈಪುರದಲ್ಲಿ ಮೊಟ್ಟ ಮೊದಲ ಬಾರಿಗೆ nandini ಹಾಲಿನ ಮಾರಾಟ ಆರಂಭಿಸಲಾಗುತ್ತದೆ. ಸ್ಥಳೀಯವಾಗಿ ಪ್ಯಾಕಿಂಗ್ ಮಾಡಿಸಿ ಗ್ರಾಹಕರಿಗೆ ಪೂರೈಕೆ ಮಾಡಿಸಲಾಗುತ್ತದೆ. ಕರ್ನಾಟಕದ ಹೆಮ್ಮೆಯ nandini ಉತ್ಪನ್ನಗಳು ಈಗಾಗಲೇ ಮಹಾರಾಷ್ಟ್ರ, ಆಂಧ್ರ ಪ್ರದೇಶ್, ಕೇರಳ ಮತ್ತು ತಮಿಳುನಾಡಿನಲ್ಲಿ ಕೂಡ ಮಾರಾಟವಾಗುತ್ತಿದ್ದು, ಆದರೆ ಇದೀಗ ದೆಹಲಿ ಜೊತೆ ಜೊತೆಯಲ್ಲಿ ರಾಜಸ್ಥಾನದ ಜೈಪುರಕ್ಕೂ ಕೂಡ nandini ಲಗ್ಗೆ ಇಡುವ ಮೂಲಕ ಉತ್ತರ ಭಾರತದ ಮಾರುಕಟ್ಟೆಯಲ್ಲೂ ತನ್ನ ಛಾಪು ಮೂಡಿಸುತ್ತಿದೆ. ಇದು ನಮ್ಮ ಕರ್ನಾಟಕದ ಹೆಮ್ಮೆಯಾಗಿದೆ. ತಿರುಪತಿ ತಿಮ್ಮಪ್ಪನಿಗೂ ಬೇಕು, ಅಯೋಧ್ಯೆಯ ರಾಮನಿಗೂ ಬೇಕು ನಮ್ಮ nandini ಎಂಬ ಮಾತು ಪ್ರತಿನಿತ್ಯ ನಿಜವಾಗ್ತಿರೋದಂತೂ ಹೌದು. ಯಾಕಂತಂದ್ರೆ ಭಾರತದ ಪ್ರತಿಯೊಂದು ರಾಜ್ಯಗಳಲ್ಲೂ ನಮ್ಮ ನಂದಿನಿಯ ಬೇಡಿಕೆ ದಿನೇ ದಿನೇ ಹೆಚ್ಚಾಗ್ತಲೇ ಇದೆ. ಕರ್ನಾಟಕದ ಕೆಎಂಎಫ್ ಹೆಸರು ಭಾರತದ ರಾಷ್ಟ್ರಾದ್ಯಂತ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಇದು ಕೇಳಿ ಬರ್ತಾ ಇದೆ. ಇದು ನಮ್ಮ ಕರ್ನಾಟಕದ ಹೆಮ್ಮೆಯಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.